ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ಮಂಗಳವಾರ ಮಧ್ಯಾಹ್ನ ಒಂದು ಮೂರು ಗಂಟೆ ಮೇಲೆ ಮನೆ ಒರೆಸ್ತಾ ಇದ್ದೀನಿ. ಇವತ್ತೊಂದು ಸ್ವಲ್ಪ ಲೇಟ್ ಆಗೋಯ್ತು, ಏಕೆಂದರೆ ಬೆಳಗ್ಗೆ ಒಂದು ಹನ್ನೊಂದು ಗಂಟೆ ಹಂಗೆ ಬಿಲ್ಡರ್ ಒಬ್ಬರು ಮನೆಗೆ ಬಂದಿದ್ರು ಪ್ಲಾನ್ ಹಾಕ್ಸ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟು. ಇನ್ನು ಯಾರಾದರೂ ಈ ರೀತಿಯಾಗಿ ಕ್ಲೈಂಟ್ಸು ಇಲ್ಲಾಂತಂದರೆ ಬಿಲ್ಡರು ಮನೆಗೆ ಬಂದರು ಅಂತಂದರೆ ಈಸಿಯಾಗಿ ಒನ್ ಅವರ್ ಆಗಿಬಿಡುತ್ತೆ. ಆಮೇಲೆ ಅವರು ಒಂದು ಹನ್ನೆರಡು ಕಾಲಂಗೆ ಹೋದರು. ಇನ್ನು ಅಡುಗೆ ಮಾಡೋದಕ್ಕೂ ಸಹ ಟೈಮ್ ಆಗಿತ್ತು. ಆಮೇಲೆ ನಾನು ಅವರೆಕಾಯಿನೆಲ್ಲ ಸುಲ್ಕೊಂಡು ಊರಿಂದ ತಂದಿದ್ನಲ್ವ ಸಬ್ಬಕ್ಕಿ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿಕೊಂಡು, ಪಾಟುಗಳಲ್ಲಿ ಅರವೆ ಸೊಪ್ಪೊಂದು ಸ್ವಲ್ಪ ಇತ್ತು, ಅದನ್ನೆಲ್ಲ ಕಿತ್ಕೊಂಡು ಕ್ಲೀನ್ ಮಾಡಿಕೊಂಡು ಬಸ್ಸಾರು ಮಾಡಿ ರೈಸ್ ಮಾಡೋಷ್ಟರಲ್ಲಿ ಲೇಟ್ ಆಗಿಬಿಡ್ತು. ಆಮೇಲೆ ಊಟ ತಿಂದು ಪಾತ್ರೆಗಳೆಲ್ಲ ವಾಶ್ ಮಾಡಿಟ್ಟು ಇವಾಗ ಒಂದು ಮೂರು ಗಂಟೆ ಮೇಲೆ ಮನೆಯೆಲ್ಲ ಒರೆಸ್ಕೊಂಡು ಬರ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಬಿಸಿಲು ಸಹ ಕೆಳಗಡೆ ಬರ್ತಾ ಇದೆ. ಇಲ್ಲಿ ಪಾರ್ಟಿಷಿಯನ್ ಕಂಬಗಳಿದೆ ಅಲ್ವಾ, ಅದ್ರ ಮೇಲೆಲ್ಲ ಬೀಳ್ತಾ ಇದೆ. ಯೂಶಲಿ ಕ್ಲೈಂಟ್ಸ್ ಆಗಿರ್ಬೋದು ಮತ್ತು ಬಿಲ್ಡರ್ಸ್ ಆಗಿರ್ಬೋದು ಯಾರೂ ಅಷ್ಟಾಗಿ ಮನೆಗೆ ಬರೋದಿಲ್ಲ. ಯಾರಾದರೂ ನಮಗೆ ತೀರಾ ಗೊತ್ತಿರೋರು ಇದ್ದರೆ ಮಾತ್ರ ಮನೆಗೆ ಬರ್ತಾರೆ. ಈ ಬಿಲ್ಡರ್ ಬಂದ್ಬಿಟ್ಟು ನಮಗೆ ಈ ಮನೆಯನ್ನು ತೋರಿಸಿದ್ರಲ್ವ, ಈ ಫ್ಲಾಟನ್ನು, ಅವರೇ ಆಗಿದ್ರು. ಹಾಗಾಗಿ ಮನೆಗೆ ಬಂದು ಪ್ಲ್ಯಾನ್ ಮಾಡಿಸ್ಕೊಂಡು ಹೋದ್ರು. ಇನ್ನು ನಾನು ಅವ್ರಿಗೆ ಟೀ ಮಾಡಿಕೊಟ್ಟು ಹಾಗೆ ಒಂದು ಸ್ವಲ್ಪ ನನಗೆ ಇನ್ಫಾರ್ಮೇಷನ್ ಬೇಕಾಗಿತ್ತು, ಅದನ್ನೆಲ್ಲ ಅವ್ರನ್ನ ಕೇಳಿದೆ. ಅವರು ಹೇಳಿದರು ನಮ್ಮ ಸರೌಂಡಿಂಗ್ಸಲ್ಲೆಲ್ಲ ಒಂದು ಸ್ಕ್ವೇರ್ ಫೀಟ್ಗೆ ಎಷ್ಟು ಅಮೌಂಟ್ ಆಗುತ್ತೆ ಸರ್ ಅಂತಂದ್ಬಿಟ್ಟು ಕೇಳಿದೆ. ಅದಕ್ಕೆ ಅವರು ಒಂದು ಏಯ್ಟ್ ತೌಸಂಡಿಂದ ನೈನ್ ತೌಸಂಡ್ ಆಗುತ್ತೆ ಅಮ್ಮ ಅಂತ ಹೇಳಿದ್ರು. ಆಮೇಲೆ ತರ್ಟಿ ಫಾರ್ಟಿ ಸೈಟ್ಗೆ ಎಷ್ಟಾಗುತ್ತೆ ಅಂತ ಕೇಳಿದ್ದಕ್ಕೆ ಏನಿಲ್ಲ ಅಂತಂದರೂ ಒಂದು ತೊಂಬತ್ತಾರು ಲಕ್ಷ ಆಗುತ್ತೆ, ರಿಜಿಸ್ಟ್ರೇಷನ್ ಎಲ್ಲ ಸೇರಿಕೊಂಡು ಒಂದು ಕೋಟಿ ಐದು ಲಕ್ಷ ಹತ್ತು ಲಕ್ಷವರೆಗೂ ಆಗುತ್ತಮ್ಮ ಅಂತಂದ್ಬಿಟ್ಟು ಹೇಳ್ತಾ ಇದ್ರು. ನಾನು ಯಾವ ರೀತಿಯಾಗಿ ಅಂತಂದರೆ ಒಂದು ಪ್ರೊಫೆಷ್ನಲಲ್ಲಿ ಅವ್ರಿಗೆ ಎಲ್ಲ ಡೀಟೇಲ್ಸ್ ಗೊತ್ತಿರುತ್ತೆ ಅಂತಂದರೆ ಅವರನ್ನು ನಾನು ಸುಮಾರಷ್ಟು ಕ್ವಶನ್ಸ್ ಕೇಳಿ ಅವ್ರ ಕಡೆಯಿಂದ ನಾನು ಡೀಟೇಲ್ಸನ್ನು ತಗೊಳ್ತಾನೆ ಇರ್ತೀನಿ. ಯಾಕಂದರೆ ನಮಗೂ ಒಂದು ಜನರಲ್ ನಾಲೆಜ್ ಪರ್ಪಸ್ಗೋಸ್ಕರ ಇರಲಿ ಅಂತಂದ್ಬಿಟ್ಟು. ಇವಾಗ ನನಗೆ ಯಾರಾದರೂ ಕಾಲೇಜ್ ಲೆಕ್ಚರರ್ ಆಗಿರ್ಬೋದು ಮತ್ತು ಪ್ರೊಫೆಸರ್ಗಳಾಗಿರ್ಬೋದು, ಅವ್ರು ಯಾರಾದರೂ ನನ್ನ ಫ್ರೆಂಡ್ಸ್ ಆಗಲಿ ನನಗೆ ಗೊತ್ತಿರೋರಾಗಲಿ ಇದ್ದಾರೆ ಅಂತಂದರೆ ಅವ್ರ ಹತ್ರ ಸುಮಾರಷ್ಟು ಡೀಟೇಲ್ಸನ್ನು ಕೇಳಿ ತಿಳ್ಕೊಳ್ತಾನೆ ಇರ್ತೀನಿ. ಅದೇ ರೀತಿಯಾಗಿ ಇವರು ಬಿಲ್ಡರು ಮತ್ತು ಆಮೇಲೆ ರಿಯಲ್ ಎಸ್ಟೇಟ್ ಅವರು, ಇವ್ರಿಗೆಲ್ಲ ಒಂದು ಸ್ವಲ್ಪ ಲ್ಯಾಂಡ್ ಬಗ್ಗೆ ಎಲ್ಲ ಗೊತ್ತಿರುತ್ತೆ ಅಂತಂದ್ಬಿಟ್ಟು ಕೇಳಿ ತಿಳ್ಕೊಂಡೆ. ಅದಾದಮೇಲೆ ನನ್ನ ಬ್ರದರ್ ಇನ್ ಲಾ ಅವರು ಅವರು ಅಮೇರಿಕಾದಲ್ಲಿದ್ದಾರಲ್ವ, ಅವ್ರ ಹತ್ರನೂ ಅಷ್ಟೇ ನಾನು ಸುಮಾರಷ್ಟು ಕ್ವಶನ್ಸನ್ನು ಕೇಳಿ ಡೀಟೇಲ್ಸನ್ನು ತಿಳ್ಕೊಳ್ತಾನೆ ಇರ್ತೀನಿ. ಆ ಕಡೆ ಮನೆಗೆ ರೆಂಟ್ಗಳೆಷ್ಟಿರುತ್ತೆ, ಸ್ಯಾಲ್ರಿಗಳೆಷ್ಟು ಕೊಡ್ತಾರೆ, ಆಮೇಲೆ ನಾವು ಸೈಟ್ ತೊಗೊಳೋದಕ್ಕಾಗುತ್ತಾ ಅಂತಂದ್ಬಿಟ್ಟು ಈ ರೀತಿಯಾಗಿ ನಾನು ಸುಮಾರಷ್ಟು ಡೀಟೇಲ್ಸನ್ನು ನನಗೆ ಗೊತ್ತಿರೋರ ಹತ್ರ ಎಲ್ಲ, ಅಂದರೆ ಅವರು ಆ ಕೆಲಸದಲ್ಲಿ ಅವರು ಪ್ರೊಫೆಷ್ನಲ್ ಆಗಿದ್ದರೆ ಅವ್ರ ಹತ್ರ ಕೇಳಿ ತಿಳ್ಕೊಳ್ತಾ ಇರ್ತೀನಿ. ಇದೆಲ್ಲ ನಮ್ಮ ಜನರಲ್ ನಾಲೆಜ್ ಪರ್ಪಸ್ಗೋಸ್ಕರ ನಾವು ಗೊತ್ತಿರೋರ ಹತ್ರ ಕೇಳಿ ತಿಳ್ಕೊಳ್ತಾನೆ ಇರಬೇಕಾಗುತ್ತೆ. ಇದೊಂದು ಪ್ರತಿನಿತ್ಯದ ಕಲಿಕೆ ಅಂತಲೂ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಾನು ಪ್ರತಿ ವರ್ಷ ಈ ರಾಜ್ಯ ಬಜೆಟ್ ಮಂಡನೆ ಮತ್ತು ಕೇಂದ್ರ ಬಜೆಟ್ ಮಂಡನೆ ಅಂತೆಲ್ಲ ಬಜೆಟ್ ಅನೌನ್ಸ್ ಮಾಡ್ತಾರಲ್ವ, ಅವಾಗ್ಲೂ ಅಷ್ಟೇ ನಾನು ಅಷ್ಟೋ ಇಷ್ಟೋ ನನಗೆ ಎಷ್ಟು ಅರ್ಥ ಆಗುತ್ತೋ ಅಷ್ಟು ನಾನು ಅರ್ಥ ಮಾಡಿಕೊಂಡು ಇಷ್ಟಿಷ್ಟಕ್ಕೆ ಈ ವರ್ಷ ಇಷ್ಟಿಷ್ಟು ಅಮೌಂಟನ್ನು ರೈಸ್ ಮಾಡಿದಾರಾ ಅಂತಂದ್ಬಿಟ್ಟು ನಾನು ಅದನ್ನು ಅಷ್ಟೇ ಪಕ್ಕ ನಾನು ನೋಡೇ ನೋಡ್ತೀನಿ. ನೆಕ್ಸ್ಟ್ ಇವಾಗ ಸ್ನಾನ ಮಾಡ್ಕೊಂಡು ಬಂದು ರೆಡಿಯಾಗಿ ಮೊದಲಿಗೆ ದೇವ್ರ ಮನೆಯಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿಟ್ಟು ಇವಾಗ ಹೊಸ್ಲು ಮುಂದೆ ಪೂಜೆಗೆಲ್ಲ ರೆಡಿ ಮಾಡಿ ಮೊದಲಿಗೆ ಹೊಸ್ಲು ಪೂಜೆ ಮತ್ತು ತುಳಸಿ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಹೊತ್ತು ಹಂಗೆ ಆ ಬಿಲ್ಡರು ಒಂದು ಸ್ವಲ್ಪ ಇನ್ಫಾರ್ಮೇಷನನ್ನು ಹೇಳ್ತಾನೆ ಇದ್ದರು. ಬೆಂಗಳೂರಲ್ಲಿ ಪ್ರತಿ ಏರಿಯಾದಲ್ಲೂ ಒಂದು ಸ್ಕ್ವೇರ್ ಫೀಟ್ಗೆ ಇಷ್ಟೇ ಅಮೌಂಟ್ ಇರುತ್ತೆ ಅಂತಂದ್ಬಿಟ್ಟು ಹೇಳೋದಕ್ಕಾಗೋದಿಲ್ಲ, ಆ ಏರಿಯಾ ಮೇಲೆ ಡಿಪೆಂಡ್ ಆಗುತ್ತೆ ಅಂತಲೂ ಹೇಳ್ತಾ ಇದ್ರು. ನೆಕ್ಸ್ಟ್ ಆಮೇಲೆ ಅಲ್ಲಿ ರೆಂಟ್ಗಳು ಹೆಂಗಿರುತ್ತೋ ಅದ್ರ ಮೇಲೇನೂ ಅಷ್ಟೇ ಒಂದು ಸ್ಕ್ವೇರ್ ಫೀಟು ರೇಟ್ ಹೆಂಗಿದೆ ಅಂತಂದ್ಬಿಟ್ಟು ನಾವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೋದು ಅಂತಂದ್ಬಿಟ್ಟು ಹೇಳ್ತಾ ಇದ್ರು. ಇವಾಗ ನಾವು ಮೊದಲೆಲ್ಲ ಕಗ್ದಾಸ್ಪುರದಲ್ಲಿ ಇದ್ವಲ್ವ, ರೆಂಟ್ ಮನೆಯಲ್ಲಿ, ಲೀಸ್ ಮನೆಯಲ್ಲಿ, ಆವಾಗ ಅಲ್ಲಿ ಒಂದು ಸ್ಕ್ವೇರ್ ಫೀಟ್ ರೇಟ್ ಬಂದುಬಿಟ್ಟು ಏಯ್ಟ್ ತೌಸಂಡ್ ನೈನ್ ತೌಸಂಡ್ ಅಂತ ಹೇಳ್ತಾ ಇದ್ರು. ಅದು ಕೊರೋನಾ ಬರ್ದಿದ್ದಕ್ಕೆ ಮುಂಚೆ. ಕೊರೋನಾ ಬಂದೋಯ್ತಲ್ವ, ಆಮೇಲೆ ಇವಾಗ ಒಂದು ಟೆನ್ ತೌಸಂಡು ಟ್ವೆಲ್ ತೌಸಂಡ್ ಎಲ್ಲ ಆಗಿದೆ ಅಂತೆ. ಅಲ್ಲಿ ಟೂ ಬಿ ಎಚ್ ಕೆ ಮನೆ ರೆಂಟು ಬಂದೇನೆ ಏನಿಲ್ಲ ಅಂತಂದರೂ ಮೂವತ್ತರಿಂದ ಮೂವತ್ತೈದು ಸಾವಿರ ಅಂತೆ. ಇನ್ನು ನಮ್ಮ ಕಡೆ ಬಂದುಬಿಟ್ಟು ಈಸಿಯಾಗಿ ಒಂದು ಟ್ವೆಂಟಿ ಫೈವ್ ತೌಸಂಡ್ ಕೊಡ್ತಾರೆ ಟೂ ಬಿ ಎಚ್ ಕೆ ಮನೆಗೆ ಅಂತಂದ್ಬಿಟ್ಟು ಆ ಬಿಲ್ಡರೆಲ್ಲ ಹೇಳ್ತಾಯಿದ್ರು ನಮಗೆ. ಇವಾಗ ತುಳಸಿ ಪೂಜೆ ಮತ್ತು ಹೊಸ್ಲು ಪೂಜೆ ಎಲ್ಲ ಮಾಡಿದ್ದಾಯಿತು. ನೋಡ್ತಾ ಇರ್ಬೋದು ಹೊಸ್ಲಿಗೆ ಇವತ್ತು ನಾನು ಈ ರೀತಿಯಾಗಿ ರಂಗೋಲಿಯನ್ನು ಹಾಕಿದ್ದೀನಿ. ಇದನ್ನೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ನನಗೆ ಗೊತ್ತಿರೋ ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡಾಗ ನಿಮಗೂ ಒಂದು ಹೆಲ್ಪ್ ಆಗ್ಬೋದೇನೋ ಅಂತಂದ್ಬಿಟ್ಟು. ಇವಾಗ ನಮ್ಮ ಮನೆ ಯಜಮಾನರು ಅಂತ ಯಾರಿರ್ತಾರೋ ಅವರು ತುಂಬ ಕಷ್ಟಪಟ್ಕೊಂಡು ಮನೆ ಸಂಸಾರಕ್ಕೆಲ್ಲ ತಂದಾಕಿ ಬೆಂಗಳೂರು ಅಂತ ಸಿಟಿಯಲ್ಲಿ ಬಾಡಿಗೆನೂ ಕಟ್ಕೊಂಡು ಹೋಗ್ತಾ ಇರ್ತಾರೆ. ಇದೆಲ್ಲ ನಮಗೆ ಕೆಲವೊಂದು ಸಲ ಗೊತ್ತಾಗೋದಿಲ್ಲ, ತಿಳ್ಕೊಂಡಾಗ್ಲೇ ನಮಗೆ ಗೊತ್ತಾಗೋದು. ಆವಾಗ ನಮಗೆ ಅರ್ಥ ಆಗುತ್ತೆ, ಪಾಪ ಮನೆ ಸಂಸಾರಕ್ಕೂ ತಂದಾಕಿ ಇಂಥ ಬೆಂಗಳೂರಂಥ ಸಿಟಿಯಲ್ಲಿ ಇಷ್ಟೊಂದು ಬಾಡಿಗೆ ಎಲ್ಲ ಕಟ್ಕೊಂಡು ಹೋಗ್ತಾ ಇದ್ದಾರಲ್ವಪ್ಪ ಅಂತ ಅವ್ರನ್ನ ನಾವು ಅರ್ಥ ಮಾಡಿಕೊಂಡು ಏನಿದೆಯೋ ಅದರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಜೀವನ ಮಾಡೋದಕ್ಕೆ ಶುರು ಮಾಡ್ತೀವಲ್ವಾ ಅಂತಂದ್ಬಿಟ್ಟು. ನೆಕ್ಸ್ಟ್ ಇವಾಗ ಹೊಸ್ಲು ಪೂಜೆ ಎಲ್ಲ ಮಾಡಿದ್ದಾಯಿತು. ಇಲ್ಲಿ ದೇವ್ರ ಮನೆಯಲ್ಲೂ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಇವಾಗ ನಾನು ಪದ್ಮಾವತಿ ಅಮ್ಮನವರ ಆ ಸ್ತೋತ್ರ ಹೇಳ್ಕೊಡೋದಕ್ಕೆ ಇಲ್ಲಿ ಡೇಟು ಮತ್ತು ಡೇನ ಮೆನ್ಷನ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಹಾಗೆ ದಿವ್ಯಾ ಅವರು ಕಮೆಂಟ್ ಮಾಡಿದ್ರು, ನನಗೊಂದು ಹಾಯ್ ಅಂತ ಹೇಳಿ ಅಕ್ಕ ಅಂತಂದ್ಬಿಟ್ಟು. ಹಾಯ್ ದಿವ್ಯಾ ಅವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೆಕ್ಸ್ಟ್ ಹಾಗೆ ಹೇಮಾ ವಿಜಯ್ ಅವರು ಕಮೆಂಟ್ ಮಾಡಿದ್ದಾರೆ, ಡಿಸೆಂಬರ್ ಏಯ್ಟೀನ್ತ್ಗೆ ನನ್ನ ಸಿಸ್ಟರ್ ಮಗಂದು ಬರ್ತ್ಡೇ ಇದೆ, ನೆಕ್ಸ್ಟ್ ವ್ಲಾಗಲ್ಲಿ ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು. Mounith Gowda, many more happy returns of the day ಅಪ್ಪ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ.
ಇನ್ನು ನಾನಿವತ್ತು ಒಂದು ವಿಷಯದ ಬಗ್ಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಏನಪ್ಪ ಅಂತಂದರೆ, ನಾವು ಕಳಶಕ್ಕೆ ತೆಂಗಿನಕಾಯನ್ನು ಇಟ್ಟು ಲಕ್ಷ್ಮೀ ಸ್ವರೂಪ ಅಂತ ಭಾವಿಸಿ ಪೂಜೆಯನ್ನೆಲ್ಲ ಮಾಡ್ತಾ ಇರ್ತೀವಿ. ಆದರೆ ಕಳಶದಿಂದ ಆ ತೆಂಗಿನಕಾಯನ್ನು ಒಂದು ವಾರಕ್ಕೊಂದ್ಸಲನೋ ಇಲ್ಲ ಅಂತಂದರೆ ಒಂದು ಹದಿನೈದು ದಿನಕ್ಕೊಂದ್ಸಲನೋ ಚೇಂಜ್ ಮಾಡಿ ಬೇರೆ ಒಂದು ತೆಂಗಿನಕಾಯನ್ನು ಇಡ್ತಾ ಇರ್ತೀವಲ್ವ. ಚೇಂಜ್ ಮಾಡಿರುವಂತಹ ತೆಂಗಿನಕಾಯನ್ನು ನಾವು ಸ್ವೀಟ್ ಅಡುಗೆಗಳಿಗೆ ಯೂಸ್ ಮಾಡ್ಕೊಳ್ತೀವಿ. ಏನಾದರೂ ಪೊಂಗಲ್ಲೋ ಇಲ್ಲ ಅಂತಂದರೆ ಖೀರೋ ಈ ರೀತಿಯಾಗೆಲ್ಲ ಮಾಡ್ತೀವಿ. ಈ ಒಂದು ಚಿಪ್ಪಲ್ಲಿ ಕೊಬ್ಬರಿನೆಲ್ಲ ತಗೊಂಡು ಖಾಲಿ ತೆಂಗಿನ ಚಿಪ್ಪನ್ನು ನಾವು ಕಸಕ್ಕೆ ಎಸಿತಾ ಇರ್ತೀವಿ. ನಾನು ಈ ಥರ ತಪ್ಪನ್ನು ಮಾಡ್ತಾ ಇದ್ದೆ. ಅದು ಯಾಕೆ ಆ ರೀತಿಯಾಗಿ ದೊಡ್ಡ ತಪ್ಪು ಮಾಡ್ತಾ ಇದ್ನೋ ಏನೋ ಗೊತ್ತಿಲ್ಲ. ಆದರೆ ನಾನು ದೇವ್ರಿಗೆ ಇಟ್ಟಿರುವಂತಹ ಹೂಗಳಾಗಿರ್ಬೋದು, ಮತ್ತು ದೀಪದ ಬತ್ತಿಗಳಾಗಿರ್ಬೋದು, ಆಮೇಲೆ ಈ ದೇವ್ರಿಗೆ ರಂಗೋಲಿಗಳನ್ನೆಲ್ಲ ಹಾಕ್ತಾ ಇರ್ತೀವಲ್ವ, ಆ ಸಹಸ್ರದಳ ಕಮಲದ ರಂಗೋಲಿ ಅದನ್ನೆಲ್ಲ ಹಾಕ್ಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮದಿಂದ ಅಲಂಕಾರ ಎಲ್ಲ ಮಾಡ್ತಾ ಇದ್ದೆ. ಆ ಒಂದು ರಂಗೋಲಿ ಪುಡಿನೂ ಸಹ ನಾನು ಒಂದು ಕವರಲ್ಲಿ ಹಾಕ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಂಡು ಊರಿಗೆ ಹೋಗ್ಬೇಕಾದ್ರೆ ಆ ಕವರ್ನ ತೊಗೊಂಡೋಗಿ ಯಾವುದಾದ್ರೂ ಒಂದು ಮರದ ಬುಡಕ್ಕೆ ಆ ಹೂಗಳನ್ನೆಲ್ಲ ನಾನು ಹಾಕ್ತಾ ಇದ್ದೆ. ಆದರೆ ಈ ಒಂದು ಖಾಲಿ ತೆಂಗಿನ ಚಿಪ್ಪನ್ನ ಮಾತ್ರ ನಾನು ಕಸಕ್ಕೇನೆ ಹಾಕ್ತಾ ಇದ್ದೆ. ಆಮೇಲೆ ನಾವು ಈ ವರ್ಷ ಫೆಬ್ರವರಿ ಮಂತಲ್ಲಿ ಈ ಮನೆ ಗೃಹ ಪ್ರವೇಶ ಮಾಡಿದ್ವಲ್ವಾ, ಆವಾಗ ಪುರೋಹಿತರು ನಮ್ಮ ಮನೆ ದೇವ್ರಿಗೆ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಕಳಶ ಪ್ರತಿಷ್ಠಾಪನೆ ಅಂತ ಮಾಡಿದರು. ಗೃಹ ಪ್ರವೇಶ ಎಲ್ಲ ಮಾಡಿದ್ದಾದ್ಮೇಲೆ ಈ ಪೂಜೆಯನ್ನೆಲ್ಲ ಕದಲಿಸಿದಾಗ ಈ ಒಂದು ತೆಂಗಿನಕಾಯನ್ನು ಕೊಟ್ಬಿಟ್ಟು, ಅಂದರೆ ಕಳಶಕ್ಕಿಟ್ಟಿದ್ರಲ್ವ ಆ ಒಂದು ತೆಂಗಿನಕಾಯನ್ನು ಕೊಟ್ಬಿಟ್ಟು, ಇದರಲ್ಲಿ ಏನಾದರೂ ಒಂದು ಸ್ವೀಟ್ ಅಡುಗೆಯನ್ನು ಮಾಡಮ್ಮ, ಆಮೇಲೆ ಖಾಲಿ ತೆಂಗಿನ ಚಿಪ್ಪನ್ನು ಎಲ್ಲಾದರೂ ನೀರಲ್ಲಿ ಹಾಕಿ, ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ದೊಡ್ಡ ಮರದ ಬುಡಕ್ಕೆ ಹಾಕ್ಬಿಡಿ, ಕಸಕ್ಕೆ ಮಾತ್ರ ಹಾಕಬೇಡಿ ಅಂತಂದ್ಬಿಟ್ಟು ಹೇಳಿದ್ರು. ಆಮೇಲೆ ನಾನು ಅವ್ರಿಗೆ ಇಷ್ಟು ದಿನ ಮಾಡಿದ್ನಲ್ವ ಆ ತಪ್ಪನ್ನು ಹೇಳಲಿಲ್ಲ, ಯಾಕಂದರೆ ಅವರು ಬೈತಾರೆ ಅಂತಂದ್ಬಿಟ್ಟು. ಆಮೇಲೆ ನಾನು ಅವ್ರನ್ನ ಹಂಗೆ ಕೇಳಿದೆ, ನಾವು ಮಾಮೂಲಿಯಾಗಿ ದೇವ್ರ ಮನೆಯಲ್ಲಿ ಕಳಶ ಪ್ರತಿಷ್ಠಾಪನೆ ಅಂತ ಮಾಡಿ ವಾರಕ್ಕೊಂದ್ಸಲನೋ ಇಲ್ಲ ಅಂತಂದರೆ ಹದಿನೈದು ದಿನಕ್ಕೊಂದ್ಸಲನೋ ತೆಂಗಿನಕಾಯನ್ನು ಚೇಂಜ್ ಮಾಡ್ತೀವಲ್ವ ಸ್ವಾಮಿಗಳೇ, ಆ ಒಂದು ತೆಂಗಿನಕಾಯಿನೂ ಇದೇ ರೀತಿಯಾಗಿ ಮಾಡಬೇಕಾ ಅಂತ ಕೇಳಿದ್ದಕ್ಕೆ, ಹೌದು ಇದೇ ರೀತಿಯಾಗಿಯೇ ಮಾಡಬೇಕು, ನಾವು ಮನೆ ದೇವ್ರಿಗೆ ಅಂತಂದ್ಬಿಟ್ಟು ಕಳಶ ಪ್ರತಿಷ್ಠಾಪನೆ ಮಾಡಿ ಅದರಲ್ಲಿ ಲಕ್ಷ್ಮೀ ಸ್ವರೂಪ ಅಂತ ಭಾವಿಸಿ ಆ ಒಂದು ತೆಂಗಿನಕಾಯಿಗೆ ಪೂಜೆಗಳನ್ನೆಲ್ಲ ಮಾಡಿ ಅದನ್ನು ಕಸಕ್ಕೆ ಹಾಕಿದ್ರೆ ಏನು ಚೆನ್ನಾಗಿರುತ್ತೆ ಹೇಳಿ ಅಮ್ಮ. ಇವಾಗ ದೇವ್ರ ಹೂಗಳನ್ನೆಲ್ಲ ಈ ರೀತಿಯಾಗಿ ನಾವು ಒಂದು ಮರದ ಬುಡಕ್ಕೆ ಹಾಕ್ತೀವಿ, ಕಸಕ್ಕೆ ಹಾಕೋದಿಲ್ಲ ಅಂತಂದ ಮೇಲೆ ತೆಂಗಿನಕಾಯಿನೂ ಅದೇ ರೀತಿಯಾಗಿ ಮಾಡಬೇಕಲ್ವಾ ಅಂತಂದ್ಬಿಟ್ಟು ಹೇಳಿದ್ರು. ಆವಾಗ ನನಗನ್ನಿಸ್ತು, ಹೌದಲ್ವಾ ಇದು ಸರಿನೇ ಇದೆ. ಇವಾಗ ನಾವು ದೇವ್ರ ಮನೆಯಲ್ಲಿ ಈ ಒಂದು ತೆಂಗಿನಕಾಯನ್ನೇ ಇಟ್ಟು ಇಷ್ಟು ದಿನ ನಾವು ಪೂಜೆಗಳನ್ನೆಲ್ಲ ಮಾಡಿ ಇವಾಗ ಈ ಒಂದು ತೆಂಗಿನಕಾಯನ್ನು ಒಡೆದು ಕೊಬ್ಬರಿನೆಲ್ಲ ತಗೊಂಡು ನಾವು ಕಸಕ್ಕೆ ಹಾಕಿದ್ರೆ ಏನು ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಅವತ್ತಿಂದ ನಾನು ಈ ದೇವ್ರ ಹೂಗಳನ್ನೆಲ್ಲ ಯಾವೊಂದು ಕವರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನೋ ಅದೇ ಒಂದು ಕವರಲ್ಲಿ ನಾನು ಈ ತೆಂಗಿನಕಾಯಿ ಚಿಪ್ಪನ್ನು ಸಹ ಹಾಕ್ತಾ ಇದ್ದೀನಿ. ಆದಷ್ಟು ಈ ಒಂದು ಖಾಲಿ ತೆಂಗಿನ ಚಿಪ್ಪನ್ನು ನೀರೊಳಗಡೆನೆ ಹಾಕಬೇಕು ಅಂತಂದ್ಬಿಟ್ಟು ಅವತ್ತು ಅವ್ರು ಹೇಳಿದ್ರು. ಆದರೆ ನಮಗೆ ನೀರೆಲ್ಲ ಎಲ್ಲಿ ಸಿಗುತ್ತೆ, ಅದಕ್ಕೆ ನಾನು ನೀರೆಲ್ಲ ಎಲ್ಲಿ ಸಿಗೋದಿಲ್ಲ, ಹುಡ್ಕೊಂಡು ಹೋಗ್ಬೇಕಾಗುತ್ತೆ, ಪ್ರತಿ ವಾರನೂ ನಾವು ಹುಡ್ಕೊಂಡು ಹೋಗೋದಕ್ಕಾಗೋದಿಲ್ಲ ಅಂತ ಹೇಳಿದ್ದಕ್ಕೆ ಸರಿ ಆಯಿತು, ಒಂದು ಮರದ ಬುಡಕ್ಕಾದರೂ ಹಾಕಿ ಅಂತಂದ್ಬಿಟ್ಟು ಹೇಳಿದ್ರು.
ಬೇರೆ ತೆಂಗಿನಕಾಯಿನಾದರೆ ನಾವು ಒಡೆದು ಬಿಟ್ಟು ನಾವು ಕಸಕ್ಕೆ ಹಾಕ್ಬೋದು, ಆದರೆ ದೇವ್ರ ಮನೆಯಲ್ಲಿ ಇಟ್ಟಿರುವಂತಹ ತೆಂಗಿನಕಾಯನ್ನು ಇದೇ ರೀತಿಯಾಗಿಯೇ ನಾವು ಡಿಸ್ಪೋಸ್ ಮಾಡಬೇಕು ಅಂತ ಅವರು ಹೇಳ್ದಾಗ ಅವತ್ತಿಂದ ನಾನು ಈ ಒಂದು ಮೆಥಡನ್ನು ಫಾಲೋ ಮಾಡ್ತಾಯಿದ್ದೀನಿ. ಇದು ನನಗೆ ಗೊತ್ತಿರೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೇನಾದರೂ ಫಾಲೋ ಮಾಡೋದಕ್ಕಾದರೆ ಮಾಡಿ, ಇಲ್ಲಾಂದರೆ ಸ್ಕಿಪ್ ಮಾಡಿಬಿಡಿ. ಈ ಥರ ವಿಚಾರಗಳಲ್ಲಿ ನಾನು ಯಾವ ರೀತಿಯಾಗಿ ಯೋಚನೆ ಮಾಡ್ತೀನಿ ಅಂತಂದರೆ, ಕೆಲವೊಂದು ಕೆಲಸಗಳು ನನ್ನ ಕೈಯಲ್ಲಿ ಸಾಧ್ಯ ಆಗುತ್ತೆ ಅಂತಂದರೆ ಅದನ್ನು ನಾನು ಖಂಡಿತವಾಗಿಯೂ ಫಾಲೋ ಮಾಡ್ತೀನಿ. ಇನ್ನು ಕೆಲವ್ರು ಯಾರಾದರೂ ನನಗೆ ಯಾವುದಾದ್ರೂ ಒಂದು ವಿಚಾರದ ಬಗ್ಗೆ ಹೇಳಿದ್ದಾರೆ ಅಂತಂದರೆ ಆ ವಿಚಾರನ ನಾನು ಯೋಚನೆ ಮಾಡಿ ನೋಡ್ತೀನಿ, ಹೌದಲ್ವಾ, ಇವ್ರು ಹೇಳೋದ್ರಲ್ಲಿ ಸತ್ಯ ಇದೆ ಅಲ್ವಾ, ಇದೇ ರೀತಿಯಾಗಿ ಮಾಡಬೇಕಲ್ವಾ, ನಾನು ಇಷ್ಟು ದಿನ ತಪ್ಪು ಮಾಡಿದ್ನಲ್ವಾ ಅಂತಂದ್ಬಿಟ್ಟು ನಾನು ತಿದ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ನೆಕ್ಸ್ಟ್ ಇವಾಗ ಆ ಕೊಬ್ಬರಿನೆಲ್ಲ ತೆಗೆದು ಇವಾಗ ತುರಿದು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ತಾ ಇದ್ದೀನಿ. ನಾನು ಇದನ್ನು ನಾನ್ ವೆಜ್ ಅಡುಗೆಗಳಿಗೆಲ್ಲ ಏನು ಯೂಸ್ ಮಾಡೋದಿಲ್ಲ, ವೆಜ್ ಅಡುಗೆಗಳಿಗೇ ಯೂಸ್ ಮಾಡ್ತೀನಿ. ಸ್ವೀಟ್ ಐಟಮ್ಸ್ಗಾಗಿರ್ಬೋದು ಮತ್ತು ಸಾಂಬಾರುಗಳಿಗಾಗಿರ್ಬೋದು, ಈ ರೀತಿಯಾಗಿ ವೆಜ್ ಅಡುಗೆಗಳಿಗೇ ಯೂಸ್ ಮಾಡ್ತಾ ಇರ್ತೀನಿ. ಈ ಒಂದು ಕೊಬ್ಬರಿ ತುರಿಯನ್ನೆಲ್ಲ ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಟ್ಬಿಡ್ತೀನಿ. ನನಗೆ ಏನಿಲ್ಲ ಅಂತಂದರೂ ಒಂದು ಹದಿನೈದು ದಿನ, ಒಂದೊಂದು ಸಲ ಒಂದು ಮಂತ್ವರೆಗೂ ಬರುತ್ತೆ. ನೆಕ್ಸ್ಟ್ ಇವಾಗ ನೈಟ್ ಅಡುಗೆ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಅವರೆಕಾಳು ಮತ್ತು ಸಬ್ಬಕ್ಕಿ ಸೊಪ್ಪು, ಅರವೆ ಸೊಪ್ಪೆಲ್ಲ ಹಾಕ್ಬಿಟ್ಟು ಬಸ್ಸಾರು ಮಾಡಿದ್ದೆ, ರೈಸು ಸಹ ಮಾಡಿದ್ದೆ. ಇವಾಗ ಬರೀ ಮುದ್ದೆ ಒಂದು ಮಾಡ್ತಾಯಿದ್ದೀನಿ. ಇವಾಗ ಬಸ್ಸಾರು ಮತ್ತು ಈ ಒಂದು ಅವರೆಕಾಳು ಸೊಪ್ಪನ್ನೆಲ್ಲ ಬಿಸಿ ಮಾಡ್ತಾಯಿದ್ದೀನಿ. ಈಗ ಮುದ್ದೆ ಎಲ್ಲ ಮಾಡಿದ್ದಾಯಿತು. ನನ್ನ ಹಸ್ಬೆಂಡ್ಗೆ ಊಟಕ್ಕೆ ಇಟ್ಕೊಡ್ತಾ ಇದ್ದೀನಿ ಇವಾಗ. ಇವಾಗ ನಾನೂ ಊಟ ಮುಗಿಸ್ಕೊಂಡು ಪಾತ್ರೆಗಳೆಲ್ಲ ವಾಶ್ ಮಾಡ್ತಾಯಿದ್ದೀನಿ.
ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡಿಟ್ಟಿದ್ದಾಯಿತು. ಈಗ counter top, gas stove, chimney ಎಲ್ಲ ಕಡೆನೂ ನೀಟಾಗಿ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಪ್ರತಿದಿನ ನೈಟು ನಾನು ಈ ರೀತಿಯಾಗಿ ಕಿಚನ್ ಕ್ಲೀನ್ ಮಾಡೋದು ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀನಿ. ಇದರಿಂದ ಏನು ಯೂಸ್ ಆಗುತ್ತೆ ಅಂತಂದರೆ, ಈ ಹಬ್ಬ ಹರಿದಿನಗಳು ಬಂದಾಗ ಕೆಲಸಗಳು ಒಂದು ಸ್ವಲ್ಪ ಕಡಿಮೆ ಬೀಳುತ್ತೆ ಅಂತಂದ್ಬಿಟ್ಟು ಈ ರೀತಿಯಾಗಿ ನಾನು ಡೈಲಿ ಕಿಚನೆಲ್ಲ ಕ್ಲೀನ್ ಮಾಡೋದು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಬುಧವಾರ ಮಧ್ಯಾಹ್ನ ಮತ್ತೆ ನಾನು ವ್ಲಾಗನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಊರಿಂದ ಸೋಮವಾರ ಒಂದು ಸ್ವಲ್ಪ ಜೋಳದ ತೆನೆಗಳೆಲ್ಲ ತೊಗೊಂಬಂದಿದ್ದೆ. ಅದರಲ್ಲಿ ಒಂದು ಸ್ವಲ್ಪ ಸೋಮವಾರನೇ ಬೇಯಿಸಿ ತಿಂದ್ವಿ. ಇನ್ನೊಂದು ನಾಲ್ಕು ಪೀಸ್ ಇತ್ತು, ಅದನ್ನು ಇವತ್ತು ನಾನು ಬೇಯಿಸಿದ್ದೀನಿ. ವಾತಾವರಣ ಒಂದು ಸ್ವಲ್ಪ ತಣ್ಣಗಿತ್ತಲ್ವ, ಹಾಗಾಗಿ ಈ ಒಂದು ಚಳಿ ಚಳಿ ವಾತಾವರಣಕ್ಕೆ ಈ ಜೋಳದ ತೆನೆಗಳನ್ನು ಬೇಯಿಸ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಜೋಳದ ತೆನೆಗಳನ್ನೆಲ್ಲ ಬೇಯಿಸಿದ್ದೀನಿ. ನನ್ನ ಹಸ್ಬೆಂಡ್ಗೊಂದೆರಡು ನನಗೊಂದೆರಡು ಆಗುತ್ತೆ ಅಂತಂದ್ಬಿಟ್ಟು. ನೆಕ್ಸ್ಟ್ ಈಗ ಜೋಳದ ತೆನೆಗಳೆಲ್ಲ ತಿಂದಿದ್ದಾದಮೇಲೆ ಮಧ್ಯಾಹ್ನ ಅಡುಗೆ ಮಾಡೋದಕ್ಕೆ ಅಂತಂದ್ಬಿಟ್ಟು ಇಲ್ಲಿ ಪಾಟುಗಳಲ್ಲಿ ಒಂದು ಸ್ವಲ್ಪ ಪಾಲಕ್ ಸೊಪ್ಪಿತ್ತು. ಈ ಪಾಲಕ್ ಸೊಪ್ಪನ್ನೆಲ್ಲ ಕಟ್ ಮಾಡಿಕೊಂಡು ಪಾಲಕ್ ಸೊಪ್ಪು ಮತ್ತು ಅವರೆಕಾಳನ್ನ ಹಾಕ್ಬಿಟ್ಟು ಸೊಪ್ಪು ಸಾಂಬಾರು ಮಾಡೋಣ ಅಂತಂದ್ಬಿಟ್ಟು. ಊರಿಂದ ಬರಬೇಕಾದ್ರೆ ಅಮ್ಮನೂ ಒಂದು ಸ್ವಲ್ಪ ಪಾಲಕ್ ಸೊಪ್ಪನ್ನು ಕೊಟ್ಟಿದ್ರು. ಅದು ಸಾಕಾಗುತ್ತೋ ಇಲ್ವೋ ಅಂತಂದ್ಬಿಟ್ಟು ಇಲ್ಲಿ ಪಾಟುಗಳಲ್ಲೂ ಸಹ ನಾನು ಪಾಲಕ್ ಸೊಪ್ಪನ್ನು ಕಟ್ ಮಾಡಿಕೊಂಡೆ. ಆಮೇಲೆ ಜಾಸ್ತಿ ಆಯ್ತೇನೋ ಅಂತಂದ್ಬಿಟ್ಟು ಅಂದ್ಕೊಂಡೆ ನಾನು ಸೊಪ್ಪನ್ನೆಲ್ಲ ಕ್ಲೀನ್ ಮಾಡ್ತಾ ಇರಬೇಕಾದ್ರೆ. ಆಮೇಲೆ ಕುಕ್ಕರಲ್ಲಿ ಹಾಕ್ಬಿಟ್ಟು ಸೊಪ್ಪನ್ನೆಲ್ಲ ಬೇಯಿಸಿ ಆಮೇಲೆ ಒಂದು ಬೌಲಲ್ಲಿ ಹಾಕ್ಕೊಂಡಾಗ ನೋಡಿದ್ರೆ ಸೊಪ್ಪೆಲ್ಲ ಬೆಂದಿದ್ದಾದಮೇಲೆ ಸ್ವಲ್ಪನೇ ಇತ್ತು. ಸರಿ ಆಯಿತು ಬಿಡು, ಸರಿ ಹೋಗುತ್ತೆ ಅಂತಂದ್ಬಿಟ್ಟು ಅಂದ್ಕೊಂಡೆ.
ಈಗ ಪಾಟ್ಗಳಲ್ಲಿ ಪಾಲಕ್ ಸೊಪ್ಪನ್ನೆಲ್ಲ ಕಿತ್ಕೊಂಬಂದು ಅಡುಗೆ ಮನೆಯಲ್ಲಿಟ್ಟು ಇವಾಗ ಅವರೇಕಾಯಿನ ಸುಲಿತಾ ಇದ್ದೀನಿ. ಒಂದು ಸ್ವಲ್ಪ ಮಧ್ಯಾಹ್ನ ಸೊಪ್ಪು ಸಾಂಬಾರ್ಗೆ ಅವರೇಕಾಳು ಬೇಕು, ಆಮೇಲೆ ನಾಳೆ ಇದ್ಕಿನ ಬೇಳೆ ಸಾಂಬಾರ್ಗೆ ಒಂದು ಸ್ವಲ್ಪ ಅವರೇಕಾಯಿನ ಸುಲಿಯೋಣ ಅಂತಂದ್ಬಿಟ್ಟು ಇವಾಗ ಅವರೇಕಾಯಿ ಸುಲಿಯೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡು ಈ ಅವರೇಕಾಯಿನೆಲ್ಲ ನೋಡಿಬಿಟ್ಟು ಏನಕ್ಕೆ ಇಷ್ಟೊಂದು ಅವರೇಕಾಯಿನ ತೊಗೊಂಬಂದಿದ್ದೀಯಾ ಅಂತಂದ್ಬಿಟ್ಟು ಹೇಳ್ತಾಯಿದ್ರು. ಈ ಅವರೇಕಾಯಿನ ಅಮ್ಮ ಊರಲ್ಲಿ ಕವರಲ್ಲಿ ಹಾಕ್ಬೇಕಾದ್ರೆ ನಾನು ನೋಡಲಿಲ್ಲ, ನೋಡಿದರೆ ಇಷ್ಟೊಂದು ಅವರೇಕಾಯಿ ಬೇಡ ಅಂತ ಹೇಳ್ತಾ ಇದ್ದೆ. ಅವರು ಕವರಲ್ಲಿ ಹಾಕ್ಬಿಟ್ಟು ಬ್ಯಾಗಲ್ಲಿ ಇಟ್ಬಿಟ್ಟಿದ್ರು. ಇನ್ನೇನು ಮಾಡೋದು ಅಂತಂದ್ಬಿಟ್ಟು ನನಗಿಲ್ಲಿ ಯಾರೂ ಗೊತ್ತಿಲ್ಲ, ಗೊತ್ತಿರೋರೊಬ್ಬರು ರೆಂಟೆಡ್ ಮನೆಯಲ್ಲಿ ಅವರೊಬ್ಬರು ಗೊತ್ತು, ಅವರು ಊರಲ್ಲೂ ಸಹ ಇರಲಿಲ್ಲ, ಅವ್ರೂರ್ಗೆ ಹೋಗಿದ್ರು ಆಂಧ್ರಾಗೆ. ಇನ್ನು ಯಾರಿಗೆ ಕೊಡಲಿ ಅಂತಂದ್ಬಿಟ್ಟು ಸರಿ ಆಯಿತು, ಎಷ್ಟು ದಿನ ಬಂದರೆ ಅಷ್ಟು ದಿನ ಬರಲಿ ಅಂತಂದ್ಬಿಟ್ಟು ಒಂದಿನ ಬಸ್ಸಾರು, ಒಂದಿನ ಸೊಪ್ಪು ಸಾರು, ಒಂದಿನ ಇದ್ಕೊಂಡು ಬೇಳೆ ಸಾಂಬಾರು, ಇನ್ನೊಂದು ದಿನ ಕಾಳುಗೊಜ್ಜು ಈ ರೀತಿಯಾಗಿ ಮಾಡಿದ್ರೆ ಆಯಿತು ಅಂತಂದ್ಬಿಟ್ಟು ಇವಾಗ ಅವರೇಕಾಯಿನೆಲ್ಲ ಸುಲಿತಾ ಇದ್ದೀನಿ. ನಾನು ಹೈಸ್ಕೂಲಲ್ಲಿ ಓದಬೇಕಾದ್ರೆ ಬೆಂಗಳೂರಿಂದ ಪುಷ್ಪ ಮೇಡಮ್ ಅಂತ ಒಬ್ಬರು ಬರ್ತಾಯಿದ್ರು. ಅವ್ರು ನಮಗೆ ಏಯ್ತ್ ಸ್ಟ್ಯಾಂಡರ್ಡು ಮತ್ತು ನೈನ್ತು ಟೆಂತ್ಗೆ ಗಣಿತ ಸಬ್ಜೆಕ್ಟನ್ನು ತಗೊಳ್ತಾಯಿದ್ರು. ಅವ್ರಿಗೆ ಈ ಸೀಸನ್ನಲ್ಲಿ ನಾವು ಅವರೇಕಾಯನ್ನು ಕೊಡ್ತಾಯಿದ್ವಿ. ಒಂದೊಂದು ಟೈಮು ಅಮ್ಮ ಕಾಳು ಮಾಡಿ ಕೊಡ್ತಾಯಿದ್ರು, ಒಂದೊಂದು ಟೈಮು ಅವರೆಕಾಳನ್ನೆಲ್ಲ ನೆನೆಸಿಟ್ಟು ಇದ್ಕನ್ ಬೇಳೆ ಎಲ್ಲ ಮಾಡಿ ಕೊಡ್ತಾಯಿದ್ವಿ. ನಾವು ಬಾಕ್ಸ್ಗಳಲ್ಲಿ ಈ ಥರ ಕಾಳನ್ನೆಲ್ಲ ಕೊಟ್ಟಾಗ ಅವರು ರಿಟರ್ನ್ ನಮಗೆ ಬಾಕ್ಸ್ ಕೊಡಬೇಕಾದ್ರೆ ಅದರಲ್ಲಿ ಡೈರಿ ಮಿಲ್ಕ್ ಚಾಕ್ಲೇಟ್ ಆಗಿರ್ಬೋದು, ಕಿಟ್ಕ್ಯಾಟ್ ಚಾಕ್ಲೇಟ್ ಆಗಿರ್ಬೋದು, ಈ ರೀತಿಯಾಗಿ ಒಂದಷ್ಟು ಚಾಕ್ಲೇಟ್ಸು ನಮಗೆ ತುಂಬಿಸಿ ಕೊಡ್ತಾಯಿದ್ರು. ಆಮೇಲೆ ನಮ್ಮ ಮನೆಯಲ್ಲಿ ಹಸು ಏನಾದರೂ ಕರು ಹಾಕಿದೆ ಅಂತಂದರೆ ಆ ಒಂದು ಹಾಲನ್ನು ಸಹ ಕೊಡ್ತಾಯಿದ್ವಿ, ಗಿಣ್ಣಾಲು ಅಂತಾರಲ್ವ ಅದನ್ನು ಕೊಡ್ತಾಯಿದ್ವಿ. ಆಮೇಲೆ ಒಂದೊಂದು ಸಲ ನಾವು ಗಿಣ್ಣು ಮಾಡಿ ಸಹ ಕೊಡ್ತಾಯಿದ್ವಿ. ರಿಟರ್ನ್ ಅವರು ನಮಗೆ ಚಾಕ್ಲೇಟ್ಸನ್ನು ಕೊಡ್ತಾಯಿದ್ರು. ಅವಾಗವಾಗ ನನಗೆ ಇದೆಲ್ಲ ನೆನಪಾಗ್ತಾ ಇರುತ್ತೆ. ಆಮೇಲೆ ನಾನು ಎಜುಕೇಷನ್ ಎಲ್ಲ ಮುಗಿಸಿದ್ದಾದಮೇಲೆ ಜಾಬ್ ಮಾಡ್ತಾ ಇರಬೇಕಾದ್ರೂ ಅಷ್ಟೇ ನಮ್ಮ ಕೊಲೀಗ್ಸ್ಗೆಲ್ಲ ತೊಗೊಂಡೋಗಿ ಅವರೇಕಾಯಿನ ಕೊಡ್ತಾಯಿದ್ದೆ. ಅವರು ತುಂಬ ಇಷ್ಟಪಡೋರಲ್ವ, ಅವರೇಕಾಯಿನೆಲ್ಲ ಕೊಡ್ತಾಯಿದ್ದೆ. ಅಮ್ಮ ಮನೇಲಿದ್ದಾಗ ನನಗೆ ಈ ಅವರೇಕಾಯಿ ಅಂತಂದ್ರೇ ಆಗ್ತಾ ಇರಲಿಲ್ಲ. ಇವಾಗ ಬೆಂಗಳೂರಿಗೆ ಬಂದಿದ್ದಾದಮೇಲೆ ಅಪರೂಪವಾಗಿರುತ್ತಲ್ವ, ಹಾಗಾಗಿ ಅವರೇಕಾಯಿನ ತುಂಬ ಇಷ್ಟ ಅಂತಲ್ಲ, ಸ್ವಲ್ಪ ಇಷ್ಟಪಟ್ಟು ತಿಂತೀನಿ. ನನಗೆ ಈ ಅವರೇಕಾಯಿಗಿಂತ ತೊಗರಿಕಾಯಿ ಅಂತಂದರೆ ತುಂಬ ಇಷ್ಟಪಡ್ತೀನಿ. ತೊಗರಿ ಕಾಳು ಅಂತಂದರೆ ಅಮ್ಮನಿಗೆ ಹೇಳ್ತಾನೆ ಇರ್ತೀನಿ, ತೊಗರಿಕಾಯಿ ಹಾಕ್ರಮ್ಮ, ತೊಗರಿಕಾಯಿ ಹಾಕ್ರಮ್ಮ ಅಂತಂದ್ಬಿಟ್ಟು. ಆ ಕಡೆ ಎಲ್ಲ ತೊಗರಿಕಾಯಿ ಹಾಕೋದಿಲ್ವಂತೆ, ಬರೀ ಅವರೇಕಾಯಿ ಮಾತ್ರ ಹಾಕ್ತಾ ಇರ್ತಾರೆ. ಇನ್ನು ಈ ಅವರೇಕಾಯಿ ಸೀಸನ್ ಎಲ್ಲ ಮುಗ್ದಿದ್ದಾದಮೇಲೆ ಅವರೇ ಬೇಳೆ ಅಂತ ಮಾಡ್ತಾರಲ್ವ, ಇವಾಗಲೂ ನನಗೆ ಅವರೇ ಬೇಳೆ ಅಂತಂದ್ರೇ ಆಗೋದಿಲ್ಲ. ನಮ್ಮ ಅತ್ತೆಯವ್ರು ಹೇಳ್ತಾ ಇರ್ತಾರೆ, ಸೊಪ್ಪು ಸಾಂಬಾರಿಗೆಲ್ಲ ಅವರೇ ಬೇಳೆ ಹಾಕಮ್ಮ, ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇರ್ತಾರೆ. ಆದರೆ ನನಗೆ ಅವರೇ ಬೇಳೆ ಅಂತಂದ್ರೇ ಆಗೋದಿಲ್ಲ. ಅದೇನೋ ನೋಡಿ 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 ಬೋರ್ ಆಗುತ್ತೆ. ಇನ್ನು ಕಾಳು, ಹಸಿ ಕಾಳು ತಿಂತೀನಿ, ಬೇಳೆ ಅಂತೂ ತಿನ್ನೋದಿಲ್ಲ.
ನೆಕ್ಸ್ಟ್ ಇವಾಗ ಅವರೆಕಾಯಿನೆಲ್ಲ ಸುಲಿದು ಇಟ್ಟಿದ್ದಾಯಿತು. ಒಂದು ಸ್ವಲ್ಪ ಇವಾಗ ಸೊಪ್ಪು ಸಾಂಬಾರಿಗೆ ಇನ್ನೊಂದು ಸ್ವಲ್ಪ ಅವರೆಕಾಳು ಬಂದುಬಿಟ್ಟು ನೆನೆಸ್ಬಿಟ್ಟು ನಾಳೆ ಇದ್ಕಿನ ಬೇಳೆ ಸಾಂಬಾರು ಮಾಡಿದ್ರೆ ಆಯಿತು ಅಂತಂದ್ಬಿಟ್ಟು. ಹಾಗೆ ಇಲ್ಲಿ ಊರಿಂದ ಪಾಲಕ್ ಸೊಪ್ಪನ್ನು ತೊಗೊಂಬಂದಿದ್ನಲ್ವ, ಇದನ್ನು ಅಷ್ಟೇ ಎಲ್ಲ ತೆಗ್ದಿಡ್ತಾ ಇದ್ದೀನಿ, ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು. ಜಾಸ್ತಿ ಆಯ್ತೇನೋ ಅಂತ ಅಂದ್ಬಿಟ್ಟು ನಾನು ಅಂದ್ಕೊಂಡೆ, ಯಾಕಂದರೆ ಪಾತ್ರೆಗಳಲ್ಲಿರೋ ಪಾಲಕ್ ಸೊಪ್ಪು ಮತ್ತು ಅಮ್ಮ ಕೊಟ್ಟಿರೋ ಪಾಲಕ್ ಸೊಪ್ಪೆಲ್ಲ ಜಾಸ್ತಿ ಆಗುತ್ತಲ್ವಾ ಅಂತ ಅಂದ್ಕೊಂಡೆ. ನೀರಲ್ಲಿ ನೆನೆಸಿಟ್ಬಿಟ್ಟೆ ಪಾತ್ರೆಯಲ್ಲಿ. ಇನ್ನು ಅದನ್ನು ಹಂಗೆ ತಗೊಂಡು ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿಟ್ಟರೆ ಅದು ಹಾಳಾಗ್ಬಿಡುತ್ತೆ, ತೇವ ತೇವ ಇರುತ್ತಲ್ವ, ಹಾಳಾಗ್ಬಿಡುತ್ತೆ. ಸರಿ ಆಯಿತು ಬಿಡು, ಇದ್ದರೆ ಇರಲಿ ಅಂತಂದ್ಬಿಟ್ಟು ಕುಕ್ಕರಲ್ಲಿ ಹಾಕಿ ಬೇಯಿಸಿ ನೋಡಿದಾಗ ಲಾಸ್ಟಲ್ಲಿ ನಾನು ತೋರಿಸ್ತೀನಿ, ಸ್ವಲ್ಪ ಸ್ವಲ್ಪ ಆಗಿದೆ, ಆಮೇಲೆ ಸರಿ ಹೋಗುತ್ತೆ ಬಿಡು ಅಂತ ಸುಮ್ಮನಾದೆ. ನೆಕ್ಸ್ಟ್ ಇವಾಗ ಅವರೆಕಾಳನ್ನೆಲ್ಲ ತೊಳೆದು ಕುಕ್ಕರಲ್ಲಿ ಹಾಕಿದೆ. ಆಮೇಲೆ ಪಾಲಕ್ ಸೊಪ್ಪನ್ನು ಅಷ್ಟೇ ಎಲ್ಲ ತೊಳೆದು ಕುಕ್ಕರಲ್ಲಿ ಹಾಕಿದೆ. ಇವಾಗ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲನೂ ಕುಕ್ಕರ್ ಒಳಗಡೆ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ಪೂನಷ್ಟು ನಾನು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇಷ್ಟು ಹಾಕ್ಬಿಟ್ಟು ಒಂದು ಗ್ಲಾಸಷ್ಟು, ಒಂದು ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕಿ ಒಂದು ವಿಸಿಲ್ ಬಿಡ್ತೀನಿ. ಆಮೇಲೆ ಸೊಪ್ಪನ್ನೆಲ್ಲ ತೆಗೆದು ಸೊಪ್ಪು ಒಂದು ಸ್ವಲ್ಪ ಆರಿದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ನಾನು ಸೊಪ್ಪು ಸಾಂಬಾರನ್ನು ಮಾಡೋದು. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಕುಕ್ಕರಲ್ಲಿ ಸೊಪ್ಪು ಒಂದು ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಅನ್ನಿಸ್ತಾ ಇದೆ. ಆಮೇಲೆ ಬೇಯ್ತಾ ಬೇಯ್ತಾ ಸೊಪ್ಪೆಲ್ಲ ಕೆಳಗಡೆ ಹೋಯಿತು. ಆಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಇವಾಗ ಒಂದು ವಿಸಿಲ್ ಬಿಟ್ಟು ಕುಕ್ಕರೆಲ್ಲ ತಣ್ಣಗಾದ್ಮೇಲೆ ಇವಾಗ ಸೊಪ್ಪನ್ನೆಲ್ಲ ಬಸಿಸ್ಕೊಳ್ತಾ ಇದ್ದೀನಿ. ಸೊಪ್ಪನ್ನು ಮಾತ್ರ ನಾನು ರುಬ್ಕೊಳ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಜಾಸ್ತಿ ಸೊಪ್ಪನ್ನು ಹಾಕಿದೆ, ಎಷ್ಟು ಚಿಕ್ಕದಾಗಿ ಸೊಪ್ಪನ್ನೋದು ಆಗಿದೆ ಅಂತಂದ್ಬಿಟ್ಟು. ಸೊಪ್ಪು ಸಾಂಬಾರಿಗೆ ಸರಿ ಹೋಯ್ತು ನನಗೆ. ಇವಾಗ ಈ ಸೊಪ್ಪನ್ನು ಬಗ್ಗಿಸ್ಬೇಕಾದ್ರೆ ಸೊಪ್ಪಿನ ಜೊತೆ ಕಾಳೆಲ್ಲ ಒಂದು ಸ್ವಲ್ಪ ಜಾಸ್ತಿ ಬಿದ್ದಿತ್ತು. ಈ ಕಾಳನ್ನೆಲ್ಲ ಆದು ನಾನು ಮತ್ತೆ ಕುಕ್ಕರ್ ಒಳಗಡೆ ಹಾಕ್ತಾಯಿದ್ದೀನಿ. ಯಾಕಂದರೆ ಈ ಸೊಪ್ಪನ್ನೆಲ್ಲ ರುಬ್ಬಿಟ್ಟು ಮತ್ತು ಸಾಂಬಾರು ಮಾಡಿದಾಗ ಸಾಂಬಾರಲ್ಲಿ ಕಾಳು ಜಾಸ್ತಿ ಇರೋದಿಲ್ಲ, ಮತ್ತು ನಂಚ್ಕೊಳ್ಳೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಕಾಳನ್ನೆಲ್ಲ ಆದಾಕ್ಬಿಟ್ಟು ಈ ಸೊಪ್ಪು ಒಂದು ಸ್ವಲ್ಪ ಆರಿದ ಮೇಲೆ ನಾನು ರುಬ್ಬಿ ಒಗ್ಗರಣೆ ಕೊಟ್ಟರೆ ಸೊಪ್ಪು ಸಾಂಬಾರು ಅನ್ನೋದು ರೆಡಿ ಆಯಿತು. ಮತ್ತು ಇದ್ರ ಜೊತೆಗೆ ಮುದ್ದೆಯನ್ನು ಮಾಡಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.